SMART NEWS Kannada ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ.
ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಹರಿಹರ ತಾಲೂಕು ಘಟಕದ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಅನ್ನ ಸಂತರ್ಪಣೆ ಹಾಗೂ ಉಚಿತ ಆರೋಗ್ಯ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅನ್ನ ಸಂತರ್ಪಣೆಯನ್ನು ಜನಪ್ರಿಯ ಶಾಸಕರಾದ ಬಿಪಿ ಹರೀಶ್ ಅವರು ಚಾಲನೆ ನೀಡಿದರು. ಉಚಿತ ಆರೋಗ್ಯ ಶಿಬಿರವನ್ನು ಹರಿಹರ ತಾಲೂಕು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಅಬ್ದುಲ್ ಖಾದರ್ ಅವರು ಉದ್ಘಾಟನೆ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಹರಿಹರ ತಾಲೂಕು ಅಧ್ಯಕ್ಷರಾದ ವೈ ರಮೇಶ್ ಮನೆ, ನಗರ ಘಟಕದ ಅಧ್ಯಕ್ಷರಾದ ಪ್ರೀತಂ ಬಾಬು, ಸಬ್ ಇನ್ಸ್ಪೆಕ್ಟರ್ ಆದ ಶ್ರೀಪತಿ ಗಿನ್ನಿ, ಎಚ್.ಕೆ. ಕೊಟ್ರಪ್ಪ, ಮಂಜುನಾಥಯ್ಯ, ಚಿದಾನಂದ್ ಕಂಚಿಕೇರಿ, ಗೀತಾ, ಅಲಿ ಅಕ್ಬರ್, ಶಂಕರ್ ದುರ್ಗೋಜಿ, ಬಿ ಮಗ್ದುಮ್ ಸಾಬ್, ಸಿದ್ದಪ್ಪ, ರಜಾಕ್ ಹಾಗೂ ವೈದ್ಯಾಧಿಕಾರಿಗಳ ಸಿಬ್ಬಂದಿ ಮತ್ತು ಸಾರ್ವಜನಿಕರು ಹಾಗೂ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶೇಖ್ ಅಲ್ತಾಫ್, SMART NEWS KANNADA, Harihara.
ಬಣದ ಹರಿಹರದ ಘಟಕದಿಂದ ಪ್ರತಿ ವರ್ಷದಂತೆ ಈ ಬಾರಿ ಕನ್ನಡ ರಾಜ್ಯೋತ್ಸವವನ್ನು ಈ ದಿನ ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದಾರೆ. ಮೊದಲಿಗೆ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ನಂತರ ಸಂಜೆ ಒಳ್ಳೆಯ ಕಲಾವಿದರೊಂದಿಗೆ ಮನೋರಂಜನೆ ಕಾರ್ಯಕ್ರಮದ ಜೊತೆಗೆ ಕನ್ನಡದ ಬಗ್ಗೆ ನಾಲ್ಕಾರು ಉತ್ತಮ ಭಾಷಣಕಾರರಿಂದ ವಿಚಾರವನ್ನು ತಿಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಅನೇಕ ವರ್ಷಗಳಿಂದ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ. ಅದರ ಜೊತೆಗೆ ಈ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯ ಇನ್ನೂ ದೊಡ್ಡದಾಗಿ ಬೆಳೆದು ಹರಿಹರ ಮತ್ತು ನಮ್ಮ ತಾಲೂಕಿನ ಅತಿ ಮುಖ್ಯವಾದಂಥ ಅಭಿವೃದ್ಧಿ ವಿಚಾರ, ಯಾವುದೇ ಜನಸಾಮಾನ್ಯರ ವಿಚಾರಕ್ಕೆ ಸ್ಪಂದಿಸಿ ಹೋರಾಟ ಮಾಡ್ತಕ್ಕಂಥ ಶಕ್ತಿ ಆ ಹರಿಹರೇಶ್ವರ ನೀಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಈ ಕನ್ನಡ ರಾಜ್ಯೋತ್ಸವ ಯಶಸ್ವಿ ಆಗಲಿ ಅಂತೇಳಿ ಶುಭ ಹಾರೈಸ್ತೇನೆ. ಧನ್ಯವಾದ.
ದಿವಸ 70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಎಲ್ಲ ನಮ್ಮ ಕನ್ನಡ ಸಂಘಟನೆಗಳು, ಕನ್ನಡ ರಕ್ಷಣಾ ವೇದಿಕೆ ಎಲ್ಲರೂ ಒಂದು ಆರೋಗ್ಯ ಮೇಳ ಹಾಗೂ ಎಲ್ಲ ಬೇರೆ ಅವರು ಮತ್ತು ಬೇರೆ ಬೇರೆ ಎಲ್ಲ ಪ್ರೋಗ್ರಾಮೆಲ್ಲ ಇಟ್ಕೊಂಡಿರ್ತಾರೆ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ನಮ್ಮ ನಾಡು, ನಮ್ಮ ಕನ್ನಡ ನಾಡಿಗೆ ತುಂಬಾ ಈಗ ಹೆಂಗೆ ಎಲ್ಲ ಇತಿಹಾಸ ಎಲ್ಲರಿಗೂ ಗೊತ್ತಿದೆ. ಇದು ಮುಂದೆ ಏನು ಮಾಡ್ಬೇಕಪ್ಪ ಅಂದರೆ ನಾವು ನಮ್ಮ ಬೆಳಗ್ಗೆ ಮಕ್ಕಳಿಗೆ, ಬರೋ ಮಕ್ಕಳಿಗೆ ಅದ್ರ ಬಗ್ಗೆ ಇತಿಹಾಸ, ಅದ್ರ ಬಗ್ಗೆ ಎಲ್ಲ ತಿಳುವಳಿಕೆ ಎಲ್ಲ ಇದು ಕೊಡಬೇಕು ಹೇಳಿ ಯಾರು ಮಾತಾಡೋಕೆ ಇನ್ನೊಂದು ಸರಿ ನನ್ನ 70 ವರ್ಷನೇ ಕನ್ನಡ ರಾಜ್ಯೋತ್ಸವ ಶುಭಾಶಯ ಹೇಳುತ್ತಾ ಯಾರು ಮಾತಾಡೋಕೆ ಅವಕಾಶ ಮನಸ್ಸಿದೆ.
70ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು.
ಕನ್ನಡ ರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು. ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಮಸ್ಕರಿಸುತ್ತಾ, ನಾಡು ನುಡಿ ಸೇವೆಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಏನು ಪ್ರೀತಂ ಬಾಬು ಮತ್ತು ರಮೇಶ್ ಮಾನೆ ಅವರ ಹೋರಾಟ ನಿಜಕ್ಕೂ ಶ್ಲಾಘನೀಯ ಕಾರ್ಯವಾಗಿದೆ. ನಾನು ಕಂಡಂತೆ ಅವರ ಹೋರಾಟಗಳು ಎರಡು ಮೂರು ಭಾಳಷ್ಟು.
ಸಾರ್ವಜನಿಕರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಹೋರಾಟಗಳು ಹಮ್ಮಿಕೊಂಡ್ರು. ಕಾರಣ ಇವತ್ತು ಈ ಹಳ್ಳದ ಮೇಲೆ ಹೋಗ್ತಾ ಇರ್ತಕ್ಕಂಥ ಸೇವೆಯಲ್ಲಿ ಭಾಳಷ್ಟು ಜನ ಮಕ್ಕಳು ಸಹಿತ ಅಲ್ಲಿ ಒಂದು ಶಾಲೆ ಇರೋದ್ರಿಂದ ಅಪಘಾತಕ್ಕೀಡಾಗಂಥ ಒಂದು ಸಂದರ್ಭಗಳು ಕಂಡು ಬಂದಿದ್ವು. ಅವನ್ನು ಇವರೊಂದು ಹೋರಾಟ ಮಾಡಿ ಅಲ್ಲಿ ಆ ತಡೆಗೋಡೆ ನಿರ್ಮಾಣ ಮಾಡುವಂಥ ಕಾರ್ಯ ಈ ಸಂಘಟನೆ ಒಂದು ಆಯಿತು. ಜೊತೆಗೆ ಒಂದು ಬೆಸ್ಕಾಂ ಇಲಾಖೆ ವತಿಯಿಂದನೂ ಸಹ ಸಾರ್ವಜನಿಕರು ರೈತರಿಗೆ ಅನಾನುಕೂಲ ಆಗೋ ಸಂದರ್ಭದಲ್ಲಿ ಅವರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಅದರಲ್ಲೂ ಸಹ ಯಶಸ್ವಿ ಆದರು. ಜೊತೆಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಜಿಲ್ಲಾ ಸಮ್ಮೇಳನ ನಡೆದಾಗ ಅವರ ಮತ್ತು ತಾಲೂಕಿನಲ್ಲಿ ತಾಲೂಕು ಸಮ್ಮೇಳನ ಉಕ್ಕಡಗಾತ್ರಿ ನಡೆದಾಗ ಸಹ ಈ ಒಂದು ಸಂಘಟನೆಯವರು ನಮ್ಮ ಕಸಾಪ ಜೊತೆಗೆ ಕೈ ಜೋಡಿಸಿ ಎಲ್ಲ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣೀಭೂತರಾದರು. ಅದರ ಜೊತೆಗೆ ಮೊನ್ನೆ ನಾವು ಹರಿಹರ ನಗರದಲ್ಲಿ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಆಚರಣೆ ಆಗೋ ನಿಟ್ಟಿನಲ್ಲಿ ಒಂದು ಹೊಸ ಹೋರಾಟ ಹಮ್ಮಿಕೊಂಡಿವಿ. ಆ ಹೋರಾಟಕ್ಕೆ ನಮಗೆ ಉತ್ಸವ ಆಚರಣೆ ಮಾಡ್ಬೇಕಂತೇಳಿ ಹಲವಾರು ಕನ್ನಡ ಪರ ಸಂಘಟನೆ ಮುಖಾಂತರ ಮತ್ತು ಕಸಾಪದ ಜೊತೆಗೂಡಿ ನಾವು ಹೋರಾಟ ಹಮ್ಮಿಕೊಂಡಾಗೆ ಇದೇ ಕರ್ನಾಟಕ ರಕ್ಷಣಾ ವೇದಿಕೆಯವರು ನಮ್ಮ ಜೊತೆ ಕೈ ಜೋಡಿಸಿ ಆ ಒಂದು ಕಾರ್ಯಕ್ರಮ ಇವತ್ತು ಇನ್ನೇನು ಇದೇ ತಿಂಗಳಲ್ಲಿ ಅಥವಾ ಮುಂದಿನ ತಿಂಗಳಲ್ಲಿ ಈ ಒಂದು ಕನ್ನಡ ರಾಜ್ಯೋತ್ಸವ ಹರಿಹರದಲ್ಲಿ 2 ದಿನಗಳ ಕಾಲ ಅದ್ಧೂರಿ ನಡೆಯಲಿಕ್ಕೆ ಕಾರಣೀಭೂತರಲ್ಲಿ ಅವರು ಸಹ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಜೊತೆಗೆ ಹಲವಾರು ನಮ್ಮ ಹರಿಹರ ನಗರದಲ್ಲಿ ಏನೇ ನಮ್ಮ ಒಂದು ಸಾರ್ವಜನಿಕ ತೊಂದರೆ ಆದರೆ ಆ ನಿಟ್ಟಿನಲ್ಲಿ ನಾವು ಫೋನ್ ಮಾಡಿದ ತಕ್ಷಣ ಕಸಾಪ ಜೊತೆ ಕೈ ಜೋಡಿಸೋವಂಥದ್ದು ಇವತ್ತು ರಮೇಶ್ ಮಾನೆ, ಪ್ರೀತಮ್ ಬಾಬು ಅವರು ನಮಗೆಲ್ಲ ರೀತಿಯ ಸಹಕಾರ ನೀಡಿದ್ದಾರೆ. ಅದೇ ರೀತಿ ಎಲ್ಲ ರಕ್ಷಣಾ ವೇದಿಕೆಯವರು ಸಹ ಈ ಒಂದು ಹರಿಹರ ನಗರದ ಅಭಿವೃದ್ಧಿಗೆ ತಮ್ಮ ಮತ್ತು ನಾಡು ನುಡಿ ಶ್ರೇಯ ಜಲ ಭಾಷೆ ವಿಚಾರಕ್ಕೆ ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಟ ಮಾಡೋಕ್ಕೆ ಧುಮುಕಿರೋದ್ರಿಂದ ಇವತ್ತು ಅನೇಕ ಕಾರ್ಯಕ್ರಮಗಳು ಯಶಸ್ವಿಯಾಗಲಿಕ್ಕೆ ಕಾರಣವಾಗಿದೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತೇನು 70ನೇ ಅದ್ದೂರಿ ಕನ್ನಡ ರಾಜ್ಯೋತ್ಸವನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಪ್ರತಿ ವರ್ಷದಂತೆ ಈ ವರ್ಷ ಸಹ ಆಚರಣೆ ಮಾಡ್ತಾಯಿದ್ವಿ. ಬೆಳಗ್ಗೆ ಧ್ವಜಾರೋಹಣ ಕಾರ್ಯಕ್ರಮ ಮಾಡಿದ್ವಿ. ಈಗ ಈ ಒಂದು ನಮ್ಮ ಹಿರಿಯ ಹಾಗೂ ಹರಿಹರ ತಾಲೂಕು ಆರೋಗ್ಯಾಧಿಕಾರಿ UT Khader sir ಅವರ ಒಂದು ನೇತೃತ್ವದಲ್ಲಿ ಇವತ್ತು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ವಿ. ಅದ್ರ ಜೊತೆ ಅನ್ನ ಸಂದರ್ಭ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದಾದ ನಂತರ ಸಂಜೆ 6 ಗಂಟೆಗೆ ಏನು ಈ ಉಡ್ಲೆ ಕಸಬಾ ಊರಮ್ಮ ದೇವಸ್ಥಾನ ಹತ್ರ ಒಂದು ವೇದಿಕೆ ಕಾರ್ಯಕ್ರಮ ಇರುತ್ತೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುವಂಥ ಸಾಧಕರಿಗೆ ಗೌರವ ಸನ್ಮಾನ ಇರುತ್ತೆ ಹಾಗೂ ರಸಮಂಜರಿ ಕಾರ್ಯಕ್ರಮ ಇರುತ್ತೆ. ಹಾಗಾಗಿ ಇವತ್ತೇನು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಅಂತಕ್ಕಂಥದ್ದು ಕೇವಲ ಕಾರ್ಯಕ್ರಮಕ್ಕೆ ಸೀಮಿತವಾಗದೆ ಹಲವಾರು ಜನಪರ ಹೋರಾಟಗಳನ್ನು ಮಾಡೋದ್ರ ಮುಖಾಂತರ ಸಾರ್ವಜನಿಕರಲ್ಲಿ ಹಾಗೂ ಅಧಿಕಾರಿಗಳಲ್ಲಿ ಎಚ್ಚರಿಕೆ ನೀಡುವ ಮುಖಾಂತರ ನಮ್ಮ ವೇದಿಕೆ ಅಂತಕ್ಕಂಥ ಕೆಲಸ ಮಾಡ್ತಾ ಬರ್ತಾ ಇದೆ. ಮುಂದಿನ ದಿವಸ ಇದೆ ನಮ್ಮ ಕೊಟ್ರಪ್ಪ ಗುರುಗಳು ಹೇಳ್ದಂಗೆ ನಿಮ್ಮೆಲ್ಲರ ನಮಗೆ ಮಾರ್ಗದರ್ಶನ ನೀಡೋದ್ರ ಮುಖಾಂತರ ಮುಗ್ದುಮ್ ಸಾಹೇಬ್ರಾಗಿರ್ಬೋದು, ನಿಮ್ಮ ಮಾರ್ಗದರ್ಶನ ಆಧಾರದ ಮೇಲೆ ನಮ್ಮ ಒಂದು ತಾಲೂಕಿನಲ್ಲಿ ಯಾವುದೇ ಒಂದು ಸಮಸ್ಯೆಗಳು ಅದಕ್ಕೆ ಹೋರಾಟ ಮಾಡೋದ್ರ ಮುಖಾಂತರ ಆ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ 70ನೇ ಅದ್ದೂರಿ ಕನ್ನಡ ಶುಭಾಶಯ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಇಂದು ಆಯೋಜಿಸಿರ್ತಕ್ಕಂಥ ಉಚಿತ ಆರೋಗ್ಯ ಮೇಳ ಶಿಬಿರವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಹರಿಹರ ತಾಲೂಕಿನ ಆರೋಗ್ಯಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಅಬ್ದುಲ್ ಖಾದರ್ ಸಾಹೇಬ್ರವರೇ, ಸಬ್ ಇನ್ಸ್ಪೆಕ್ಟರ್ ಅವರೇ, ಆರೋಗ್ಯ ಇಲಾಖೆ ಎಲ್ಲ ಅಧಿಕಾರಿಗಳೇ, ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ರಮೇಶ್ ಮಾನೆ ಅವರೇ, ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರೀತಮ್ ಬಾಬುರವರೇ, ಹಿರಿಯರು, ಮಾರ್ಗದರ್ಶಕರು, ಕನ್ನಡ ಅಭಿಮಾನಿಗಳು ಆಗಿರ್ತಕ್ಕಂಥ ಕಾರ್ಮಿಕ ಮುಖಂಡರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ HK ಕೊಟ್ರಪ್ಪನವರೇ, ಎಲ್ಲ ಕನ್ನಡದ ಬಂಧುಗಳೇ, ಬಹುತೇಕ ನಾವು ನವೆಂಬರ್ ತಿಂಗಳಲ್ಲಿ ನವೆಂಬರ್ 1ರಿಂದ ನವೆಂಬರ್ 30ನೇ ತಾರೀಕಿನವರೆಗೆ ಈ ರಾಜ್ಯದಲ್ಲಿ ಎಲ್ಲ ಕಡೆ ಕನ್ನಡದ ಹಬ್ಬವನ್ನು ಆಚರಿಸ್ತಕ್ಕಂಥ ಒಂದು ಪದ್ಧತಿಯನ್ನು, ಆ ಒಂದು ಕನ್ನಡ ನಾಡು ನುಡಿಯನ್ನು, ಆ ಹಬ್ಬವನ್ನು ಸಂಭ್ರಮಿಸ್ತಕ್ಕಂಥ ಒಂದು ಹಬ್ಬವೇ ಕರ್ನಾಟಕ ರಾಜ್ಯೋತ್ಸವ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದವರು ಭಾಳ ಅಪರೂಪವಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಕೇವಲ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಿ ಅಥವಾ ಕನ್ನಡ ನಾಡು ನುಡಿಗೆ ಶ್ರಮಿಸಿದಂಥ ಸಾಧಕರಿಗೆ ಸನ್ಮಾನಿಸೋದ್ರ ಜೊತೆಗೆ ಜನರಿಗೆ, ಅದರಲ್ಲೂ ವಿಶೇಷವಾಗಿ ಬಡ ಜನರಿಗೆ ಆರೋಗ್ಯದ ಸೌಲಭ್ಯ ಸಿಗ್ತಾ ಇರತಕ್ಕಂಥ ಇಂಥ ದುಸ್ಥಿತಿಯಲ್ಲಿ ಆರೋಗ್ಯ ಮೇಳವನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಆರೋಗ್ಯ ತಪಾಸಣೆ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಭಾಳ ಅರ್ಥಪೂರ್ಣವಾದದ್ದು. ಇದು ಭಾಳ ಶ್ರೇಷ್ಠವಾದಂಥ ಕೆಲಸ, ಕನ್ನಡದ ಕೆಲಸ ಅಂತ ನಾನಾದರೂ ಭಾವಿಸ್ಕೊಂಡು ಆ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದವರಿಗೆ, ಎಲ್ಲ ತಾಲೂಕು ಘಟಕ, ನಗರ ಘಟಕದವರಿಗೆ ನಾನು ಈ ತಾಲೂಕಿನ ಎಲ್ಲ ಕನ್ನಡದ ಮನಸ್ಸುಗಳ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ಎಲ್ಲರಿಗೂ ಸಹ 70ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಸಲ್ಲಿಸ್ತಾ, ಕೇವಲ ನಾವೆಲ್ಲರೂ ನವೆಂಬರ್ ತಿಂಗಳಿಗೆ ಮಾತ್ರ ನಮ್ಮ ಕನ್ನಡದ ಮೇಲಿನ ಅಭಿಮಾನ ಸೀಮಿತ ಆಗಬಾರ್ದು. ವರ್ಷ ಪೂರ್ತಿ ನಾವೆಲ್ಲರೂ ಕನ್ನಡಿಗರಾಗೋಣ, ಕನ್ನಡವನ್ನು ಪ್ರೀತಿಸೋಣ, ಕನ್ನಡವನ್ನು ಬೆಳೆಸೋಣ, ಕನ್ನಡ ನಾಡು ನುಡಿ ಬಗ್ಗೆ ಗೌರವವನ್ನು ಇಟ್ಕೊಳ್ಳೋಣ. ನಾವು ಮನೆಯಲ್ಲಿ ಕನ್ನಡವನ್ನು ಮಾತಾಡೋದ್ರ ಮೂಲಕ, ನಮ್ಮ ಮಕ್ಕಳನ್ನು ಕನ್ನಡ ಶಾಲೆಗೆ ಸೇರಿಸೋದ್ರ ಮೂಲಕ ಕನ್ನಡ ಉಳಿಬೇಕಪ್ಪ ಅಂದರೆ ಕನ್ನಡ ಶಾಲೆಗಳು ಉಳಿಬೇಕು. ಆ ಕನ್ನಡ ಶಾಲೆಗಳು ಉಳಿದ್ರೆ ಮಾತ್ರ ಕನ್ನಡ ಉಳಿಲಿಕ್ಕೆ ಸಾಧ್ಯ ಇದೆ. ಆ ದಿಸೆಯಲ್ಲಿ ನಾವು ನೀವೆಲ್ಲ ನಮ್ಮ ಮಕ್ಕಳನ್ನು ಇಂಗ್ಲೀಷ್ ಶಾಲೆಗೆ ಸೇರಿಸಿ ನಾವು ಕನ್ನಡ ಬಗ್ಗೆ ಭಾಷಣ ಮಾಡಿದ್ರೆ ಅದು ಅರ್ಥಪೂರ್ಣ ಅಲ್ಲ. ಆ ದೃಷ್ಟಿಯಿಂದ ನಾವೆಲ್ಲರೂ ನಮ್ಮ ಮಕ್ಕಳನ್ನು ಕನ್ನಡ ಶಾಲೆಗೆ ಸೇರಿಸೋದ್ರ ಮೂಲಕ, ನಮ್ಮ ಮನೆಯಲ್ಲಿ ಕನ್ನಡ ಮಾತಾಡೋದ್ರ ಮೂಲಕ ಈ ಕನ್ನಡ ಹಬ್ಬವನ್ನು ಆಚರಿಸೋಣ. ಅದಕ್ಕೊಂದು ವಿಶೇಷವಾದಂಥ ಅರ್ಥ ಬರುತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ 70ನೇ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕನ್ನಡ ರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು. ಈ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಮಸ್ಕರಿಸುತ್ತಾ, ನಾಡು ನುಡಿ ಸೇವೆಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಏನು ಪ್ರೀತಮ್ ಬಾಬು ಮತ್ತು ರಮೇಶ್ ಮಾನೆ ಅವರ ಹೋರಾಟ ನಿಜಕ್ಕೂ ಶ್ಲಾಘನೀಯ ಕಾರ್ಯವಾಗಿದೆ. ನಾನು ಕಂಡಂತೆ ಅವರ ಹೋರಾಟಗಳು ಎರಡು ಮೂರು ಭಾಳಷ್ಟು ಸಾರ್ವಜನಿಕರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಹೋರಾಟಗಳು ಹಮ್ಮಿಕೊಂಡ್ರು. ಕಾರಣ ಇವತ್ತು ಈ ಹಳ್ಳದ ಮೇಲೆ ಹೋಗ್ತಾ ಇರ್ತಕ್ಕಂಥ ಸೇವೆಯಲ್ಲಿ ಭಾಳಷ್ಟು ಜನ ಮಕ್ಕಳು ಸಹಿತ ಅಲ್ಲಿ ಒಂದು ಶಾಲೆ ಇರೋದ್ರಿಂದ ಅಪಘಾತಕ್ಕೀಡಾಗಂಥ ಒಂದು ಸಂದರ್ಭಗಳು ಕಂಡು ಬಂದಿದ್ವು. ಅವನ್ನು ಇವರೊಂದು ಹೋರಾಟ ಮಾಡಿ ಅಲ್ಲಿ ಆ ತಡೆಗೋಡೆ ನಿರ್ಮಾಣ ಮಾಡುವಂಥ ಕಾರ್ಯ ಈ ಸಂಘಟನೆ ಒಂದು ಆಯಿತು. ಜೊತೆಗೆ ಒಂದು ಬೆಸ್ಕಾಂ ಇಲಾಖೆ ವತಿಯಿಂದನೂ ಸಹ ಸಾರ್ವಜನಿಕರು ರೈತರಿಗೆ ಅನಾನುಕೂಲ ಆಗೋ ಸಂದರ್ಭದಲ್ಲಿ ಅವರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಅದರಲ್ಲೂ ಸಹ ಯಶಸ್ವಿ ಆದರು. ಜೊತೆಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಜಿಲ್ಲಾ ಸಮ್ಮೇಳನ ನಡೆದಾಗ ಅವರ ಮತ್ತು ತಾಲೂಕಿನಲ್ಲಿ ತಾಲೂಕು ಸಮ್ಮೇಳನ ಉಕ್ಕಡಗಾತ್ರಿ ನಡೆದಾಗ ಸಹ ಈ ಒಂದು ಸಂಘಟನೆಯವರು ನಮ್ಮ ಕಸಾಪ ಜೊತೆಗೆ ಕೈ ಜೋಡಿಸಿ ಎಲ್ಲ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣೀಭೂತರಾದರು. ಅದರ ಜೊತೆಗೆ ಮೊನ್ನೆ ನಾವು ಹರಿಹರ ನಗರದಲ್ಲಿ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಆಚರಣೆ ಆಗೋ ನಿಟ್ಟಿನಲ್ಲಿ ಒಂದು ಹೊಸ ಹೋರಾಟ ಹಮ್ಮಿಕೊಂಡಿವಿ. ಆ ಹೋರಾಟಕ್ಕೆ ನಮಗೆ ಉತ್ಸವ ಆಚರಣೆ ಮಾಡ್ಬೇಕಂತೇಳಿ ಹಲವಾರು ಕನ್ನಡ ಪರ ಸಂಘಟನೆ ಮುಖಾಂತರ ಮತ್ತು ಕಸಾಪದ ಜೊತೆಗೂಡಿ ನಾವು ಹೋರಾಟ ಹಮ್ಮಿಕೊಂಡಾಗೆ ಇದೇ ಕರ್ನಾಟಕ ರಕ್ಷಣಾ ವೇದಿಕೆಯವರು ನಮ್ಮ ಜೊತೆ ಕೈ ಜೋಡಿಸಿ ಆ ಒಂದು ಕಾರ್ಯಕ್ರಮ ಇವತ್ತು ಇನ್ನೇನು ಇದೇ ತಿಂಗಳಲ್ಲಿ ಅಥವಾ ಮುಂದಿನ ತಿಂಗಳಲ್ಲಿ ಈ ಒಂದು ಕನ್ನಡ ರಾಜ್ಯೋತ್ಸವ ಹರಿಹರದಲ್ಲಿ 2 ದಿನಗಳ ಕಾಲ ಅದ್ಧೂರಿ ನಡೆಯಲಿಕ್ಕೆ ಕಾರಣೀಭೂತರಲ್ಲಿ ಅವರು ಸಹ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಜೊತೆಗೆ ಹಲವಾರು ನಮ್ಮ ಹರಿಹರ ನಗರದಲ್ಲಿ ಏನೇ ನಮ್ಮ ಒಂದು ಸಾರ್ವಜನಿಕ ತೊಂದರೆ ಆದರೆ ಆ ನಿಟ್ಟಿನಲ್ಲಿ ನಾವು ಫೋನ್ ಮಾಡಿದ ತಕ್ಷಣ ಕಸಾಪ ಜೊತೆ ಕೈ ಜೋಡಿಸೋವಂಥದ್ದು ಇವತ್ತು ರಮೇಶ್ ಮಾನೆ, ಪ್ರೀತಮ್ ಬಾಬು ಅವರು ನಮಗೆಲ್ಲ ರೀತಿಯ ಸಹಕಾರ ನೀಡಿದ್ದಾರೆ. ಅದೇ ರೀತಿ ಎಲ್ಲ ರಕ್ಷಣಾ ವೇದಿಕೆಯವರು ಸಹ ಈ ಒಂದು ಹರಿಹರ ನಗರದ ಅಭಿವೃದ್ಧಿಗೆ ತಮ್ಮ ಮತ್ತು ನಾಡು ನುಡಿ ಶ್ರೇಯ ಜಲ ಭಾಷೆ ವಿಚಾರಕ್ಕೆ ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಟ ಮಾಡೋಕ್ಕೆ ಧುಮುಕಿರೋದ್ರಿಂದ ಇವತ್ತು ಅನೇಕ ಕಾರ್ಯಕ್ರಮಗಳು ಯಶಸ್ವಿಯಾಗಲಿಕ್ಕೆ ಕಾರಣವಾಗಿದೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.